ರೋಣ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ GS ಪಾಟೀಲರಿಂದ ಚಾಲನೆ. ಗದಗ ಜಿಲ್ಲೆಯ ರೋಣ ಪಟ್ಟಣದಲ್ಲಿ ಕಾರ್ಮಿಕ ಇಲಾಖೆಯ ಸಂಚಾರಿ ಆರೋಗ್ಯ ಕ್ಲಿನಿಕ್ ವಾಹನಕ್ಕೆ ಮತ್ತು ಇಂದಿರಾ ಕ್ಯಾಂಟೀನ್ಗೆ ಹಾಗೂ 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ಬಾದಾಮಿ ರಸ್ತೆಯಲ್ಲಿ ನಿರ್ಮಾಣವಾಗಲಿರುವ GTTC ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದ ಕಾಮಗಾರಿ ಪ್ರಾರಂಭೋತ್ಸವಕ್ಕೆ ಮಂಗಳವಾರ ಶಾಸಕ GS Patil ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನು ಗುರುಪಾದ ಮಹಾಸ್ವಾಮಿಗಳು ಗುಲಗಂಜಿಮಠ ಇವರು ವಹಿಸಿದ್ದರು. ಕಾಂಗ್ರೆಸ್ ಯುವ ಮುಖಂಡ ಮಿಥುನ್ ಪಾಟೀಲ್, ಪುರಸಭೆ ಅಧ್ಯಕ್ಷೆ ಗೀತಾ ಮಾಡಲಗೇರಿ, ಉಪಾಧ್ಯಕ್ಷ ದುರ್ಗಪ್ಪ ಹಿರೇಮನಿ, IS Patil, Akshay Patil, Veeranna Shettar, VR Gudisagar, Yusuf Itagi, Sharanappa Betageri, Basavaraj Navalgund, Prabhu Meti, Babasab Betageri, Eshappa Kadibinakatti, Mallayya Mahapurushamath, Sangappa Jiddibagila, Naz Begum Yaligar, Ratna Kolli, Lakshmi Gadagi, Geetha Koppada ಸೇರಿದಂತೆ ಅನೇಕರಿದ್ದರು.
ಈಗೆಲ್ಲ ಇದ್ರ ಮೇಲೆ ಎಲೆಕ್ಟ್ರಿಕ್ ಗ್ಯಾಸು ಗ್ಯಾಸ್.
ಪರಮ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು ಇವರು ವೇದಿಕೆಗೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ GS Patil ಸಾಹೇಬರು, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತ ಹಾಗೂ ಜನಪ್ರಿಯ ಶಾಸಕರು ಕ್ಷೇತ್ರ, ಇವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಜಿ ಪಾಟೀಲ್ ಸಾಹೇಬರು, ಅಧ್ಯಕ್ಷರು, ತಾಲೂಕು ಗ್ಯಾರಂಟಿ ಸಮಿತಿ, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಶ್ರೀ ದುರ್ಗಪ್ಪ ಹಿರೇಮನಿ ಅವರು, ಮಾನ್ಯ ಉಪಾಧ್ಯಕ್ಷರು, ಪುರಸಭೆ ರೋಣ, ಇವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಶ್ರೀ ಪ್ರಭುಗೌಡ ಕೊಟ್ಟೂರ್, ಮಾನ್ಯ ಯೋಜನಾ ನಿರ್ದೇಶಕರು, ಕೈಗಾರಿಕಾ ಮಂತ್ರಿಕೋಶ, ಗದಗ, ಇವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಶ್ರೀ IS Patil ಸಾಹೇಬರು, ಈ ಎಲ್ಲ ಮಹನೀಯರು ವೇದಿಕೆಗೆ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಪುಷ್ಪಗೌಡ ಪಾಟೀಲ್ ಅವರು, ಶ್ರೀ ಈಶ್ವರಪ್ಪ ಈರಪ್ಪ ಕಡಬಿಕಟ್ಟಿ ಅವರು, ಶ್ರೀ ಸಂಗಪ್ಪ ಬಸಪ್ಪ ಜಿಡ್ಡಿಬಾಗಿಲು ಅವರು.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನ ನೆರವೇರಿಸಿದಂಥ ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಎಲ್ಲ ಅತಿಥಿ ಮಹೋದಯರು ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ.
ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವಾಗಲೂ, ಯಾವಾಗ 2013ರಿಂದ 18ನೇ ಇಸ್ವಿ ಇರಲಿ ಮತ್ತು ಈಗ ಇವತ್ತು 23ರಿಂದ ಈಚೆಗೆ ಏನು ಅವರೆಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ, ಅವೆಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂಥದ್ರಲ್ಲಿ ನಮ್ಮ ಈ GTTC ಸಂಸ್ಥೆ ಒಂದೊಂದು ಕಾಲಿತ್ತು ನಮಗೆ. ನಾವು ಯಾರ್ದು ಇಂಥ ಟೂಲ್ ಟ್ರೈನಿಂಗ್ ತೆಗೆದುಕೊಳ್ಬೇಕಾದ್ರೆ NTTF ಒಂದೇ ನೆನೆಸ್ತಿದ್ವಿ. ಇತ್ತಿಲ್ರಿ ಧಾರವಾಡ, ಅದಕ್ಕೆ ಭಾಳ ಪ್ರಸಿದ್ಧಿಯನ್ನು ಪಡೆದಿತ್ತು ಅದು. NTTFನಲ್ಲಿ ಯಾರು ಅಲ್ಲಿ ಪಾಠ ಮಾಡ್ತಾರೆ ಅವ್ರಿಗೆಲ್ಲ ವಿದೇಶದಲ್ಲಿ, ಬರೀ ಭಾರತದಲ್ಲಿ ಜಾಬ್ ಅಲ್ಲ, ವಿದೇಶದಲ್ಲಿ ಅವರಿಗೆ ಅವಕಾಶಗಳು ಸಿಗುವಂಥ ಒಂದು ವ್ಯವಸ್ಥೆ ಇತ್ತು. ಅಂಥದ್ದೇ ಒಂದು ಮಾದರಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹುಶಃ ಜಿಲ್ಲಾ ಕೇಂದ್ರಗಳಲ್ಲಿ ಇವನ್ ಮಾಡ್ತಕ್ಕಂಥ ಒಂದು ಹವ್ಯಾಸ. ಯಾಕಂದ್ರೆ ಇಲ್ಲಿವರೆಗೆ ಇರ್ತಕ್ಕಂಥದ್ದು ಬರೀ 22 GTTCಗಳು ಕಾರ್ಯ ಮಾಡ್ತಾವೆ, ಅಂದರೆ ಎಲ್ಲ ಜಿಲ್ಲಾದಾಗೂ ಇಲ್ಲ. ಆದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಯೋಜನೆಯನ್ನು ನಮ್ಮ ರೋಣಕ್ಕೆ ತರುವಲ್ಲಿ ಕೂಡ ಯಶಸ್ವಿ ಆಗಿದ್ದೇನೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.